TirupatiLaddu ಸೇವನೆ ಮಾಡಿ ಜನಗಳಿಗೆ ಬಹಳ ಆತ್ಮಗ್ಲಾನಿ ಉಂಟಾಗಿದೆ, ಬಹಳ ನೋವು ಉಂಟಾಗಿದೆ. ಏನು ನಾವು ಅಶುದ್ಧವಾಗಿಬಿಟ್ಟಿದ್ದೀವಿ ಅಂತಕ್ಕಂಥ, ಏನೋ ಅಪರಾಧ ಮಾಡಿದ್ದೀವಿ ಅಂತ ಒಂದು ಭಯವೂ ಉಂಟಾಗ್ಬಿಟ್ಟಿದೆ. ಧರ್ಮ ಭ್ರಷ್ಟರಾಗಿರ್ತಕ್ಕಂಥ ಒಂದು ವೇದನೆ ಜನಗಳನ್ನ ಕಾಡ್ತಾ ಇದೆ. ಇದಕ್ಕೆ ಉಪಾಯ ಏನು, ಪ್ರಾಯಶ್ಚಿತ್ತ ಏನು ಅಂತಂದರೆ ಭಗವನ್ ನಾಮಸ್ಮರಣೆ. ನಿಮ್ಮ ಇಷ್ಟ ದೇವತರ ನಾಮಸ್ಮರಣೆ ಮಾಡಿ, ಭಕ್ತಿಯಿಂದ ಪ್ರೀತಿಯಿಂದ ನಾಮಸ್ಮರಣೆ ಮಾಡಿದ್ರೆ ಅದೇ ಸಾಕು. ಹಾಗೂ ಮುಂದೆ ಏನು ಬೇಕು ಅಂತ ಅನಿಸಿದ್ರೆ ಅಘಮರ್ಷಣ ಮಂತ್ರ ಅಂತಿದೆ ಯಜುರ್ವೇದದಲ್ಲಿ. ಪಾತ್ರದಲ್ಲಿ ನೀರಿಟ್ಕೊಂಡು ಅದರ ಮೇಲೆ ಕೈ ಇಟ್ಟು, ನಿಮ್ಮ ಬಲಗೈನ ಅದರ ಮೇಲೆ ಇಟ್ಕೊಂಡು ಈ ಮಂತ್ರವನ್ನು 3 ಸಲ ಹೇಳಿ. ಅದು ಹೇಗೆ ಅಂತಂದರೆ, ಓಂ ಆಪಃ ಪುನಂತು ಪೃಥ್ವಿ ಪೃಥ್ವಿ ಪೂತಾ ಪುನಾತು ಮಾಂ ಪುನಂತು ಬ್ರಹ್ಮಣಸ್ಪತಿ ಬ್ರಹ್ಮಪೂತಾ ಪುನಾತು ಮಾಂ ಯದುಚ್ಚಿಷ್ಟಂ ಅಭೋಜ್ಯಂ ಚ ಯದ್ವಾ ದುಶ್ಚರಿತಂ ಮಮ ಸರ್ವಂ ಪುನಂತು ಮಾಮಾಪೋ ಸತಾಂಶ್ಚ ಪ್ರತಿಗ್ರಹ ಸ್ವಾಹ ಅಂತ. ಅಂದರೆ ಭಗವಂತನ ಪ್ರೀತಿ, ಆಪ ಅನ್ನೋದಕ್ಕೆ ಎರಡು ಅರ್ಥ ಇದೆ. ಒಂದು ಭಗವಂತನ ಪ್ರೇಮ, ಪ್ರೀತಿ, ವಾತ್ಸಲ್ಯ, ಮತ್ತು ನೀರು ಕೂಡ. ಸೊ ಈ ಜಲವು ಪೃಥ್ವಿಯನ್ನು ಪವಿತ್ರ ಮಾಡೋ ಹಾಗೆ ನನ್ನನ್ನು ಪವಿತ್ರ ಮಾಡಲಿ, ಭಗವಂತನ ಪ್ರೇಮದಿಂದ ಇವೆಲ್ಲವೂ ಆವರಿಸಿರಲಿ, ಎಲ್ಲವೂ ಪವಿತ್ರವಾಗಲಿ ಅಂತಕ್ಕಂಥ ಯಾವುದು ನಾವು ಜ್ಞಾತವಾಗಿಯೋ ಅಜ್ಞಾತವಾಗಿಯೋ ತಿಳಿದೋ ತಿಳಿದಿಲ್ಲದೇನೋ ಯಾವುದು ತಿನ್ನಬಾರದನ್ನು ತಿಂದಿದ್ರೆ, ಮಾಡಬಾರದನ್ನು ಮಾಡಿದರೆ ಆ ಎಲ್ಲದ ದೋಷವು ನಿವೃತ್ತವಾಗಲಿ ಅಂತ ಪ್ರಾರ್ಥನೆ ಮಾಡಿ ಈ ಮಂತ್ರವನ್ನು ಉಚ್ಚಾರಣೆ ಮಾಡ್ತೀವಿ.
ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಓಂ. ಆಪಃ ಪುನಂತು ಪೃಥಿವೀಂ ಪೃಥಿವೀ ಭೂತಾ ಪುನಾತು ಮಾಂ ಪುನಂತು ಬ್ರಹ್ಮಣಸ್ಪತಿರ್ಬ್ರಹ್ಮ ಭೂತಾ ಪುನಾತು ಮಾಂ. ಯದುಚ್ಛಿಷ್ಟಮಭೋಜ್ಯಂ ಯದ್ವಾ ದುಶ್ಚರಿತಂ ಮಮ ಸರ್ವಂ ಪುನಂತು ಮಾಮಾಪೋ ಸದಾಂಚ ಪ್ರತಿಗ್ರಹಗ್ ಸ್ವಾಹಾ. ಓಂ. ಆಪಃ ಪುನಂತು ಪೃಥಿವೀಂ ಪೃಥಿವೀ ಭೂತಾ ಪುನಾತು ಮಾಂ ಪುನಂತು ಬ್ರಹ್ಮಣಸ್ಪತಿರ್ಬ್ರಹ್ಮ ಭೂತಾ ಪುನಾತು ಮಾಂ. ಯದುಚ್ಛಿಷ್ಟಮಭೋಜ್ಯಂ ಯದ್ವಾ ದುಶ್ಚರಿತಂ ಮಮ ಸರ್ವಂ ಪುನಂತು ಮಾಮಾಪೋ ಸದಾಂಚ ಪ್ರತಿಗ್ರಹಗ್ ಸ್ವಾಹಾ. ಓಂ.
ಆಪಃ ಪುನಂತು ಪೃಥಿವೀಂ ಪೃಥಿವೀ ಭೂತಾ ಪುನಾತು ಮಾಂ ಪುನಂತು ಬ್ರಹ್ಮಣಸ್ಪತಿರ್ಬ್ರಹ್ಮ ಭೂತಾ ಪುನಾತು ಮಾಂ. ಯದುಚ್ಛಿಷ್ಟಮಭೋಜ್ಯಂ ಯದ್ವಾ ದುಶ್ಚರಿತಂ ಮಮ ಸರ್ವಂ ಪುನಂತು ಮಾಮಾಪೋ ಸದಾಂ ಚ ಪ್ರತಿಗ್ರಹಗ್ ಸ್ವಾಹಾ.
3 ಸಲ ಅದನ್ನು ಹೇಳಿ ಆಮೇಲೆ ಆ ನೀರನ್ನು ಸೇವಿಸ್ಬೋದು. ಮತ್ತು ಇದಕ್ಕೂ ಮೇಲೆ ಬೇಕು ಅಂತಂದಾಗ ಒಂದು 6 ನಿಮಿಷದ ಪವಮಾನ ಸೂಕ್ತ ಇದೆ, ಅದನ್ನು ಕೂತ್ಕೊಂಡು ಕೇಳಿ. ಆ ಪವಮಾನ ಸೂಕ್ತ ಕೇಳೋದ್ರಿಂದ ಕೂಡ ಶುದ್ಧಿ ಆಗಿಬಿಡುತ್ತೆ, ಮನಸ್ಸು, ಶರೀರ, ಬುದ್ಧಿ ಎಲ್ಲವೂ ಶುದ್ಧಿ ಆಗ್ತದೆ.
ಪವಮಾನಃ ಸುವರ್ಜನಃ ಪವಿತ್ರೇಣ ವಿಚರ್ಷಣಿಃ ಯಃ ಪೋದಾಸ ಪುನಾತು ಮಾ ಪುನಂತು ಮಾ ದೇವ ಜನಾಃ ಪುನಂತು ಮನವೋ ಧಿಯಾ ಪುನಂತು ವಿಶ್ವ ಆಯವಃ. ಜಾತವೇದಃ ಪವಿತ್ರವತ್ ಪವಿತ್ರೇಣ ಪುನಾಹಿಮಾ ಶುಕ್ರೇಣ ದೇವದೀದ್ಯತ. ಅಗ್ನೇ ಕೃತ್ವಾ ಕ್ರತೋ ಗೌರನೋ ಯತ್ತೆ ಪವಿತ್ರವರ್ಚಿಷಿ ಅಗ್ನೇ ವಿತತಮಂತರಾ ಬ್ರಹ್ಮತೇನ ಪುನೀಮಹೇ. ಉಭಾಭ್ಯಾಂ ದೇವ ಸವಿತಃ ಪವಿತ್ರೇಣ ಸವೇನ ಚ ಇದಂ ಬ್ರಹ್ಮ ಪುನೀಮಹೇ. ವೈಶ್ವದೇವಿ ಪುನತಿ ದೇವ್ಯಾಗಾತ್ ಯಸ್ಯೈ ಬಹ್ವೇ ಸ್ತನುವೋ ವೇದಪೃಷ್ಠಾಃ ತಯಾ ಮದಂತಃ ಸಧಮಾದ್ಯೇಷು ವಯಜ್ಞಸ್ಯಾಮಪತಯೋರಯೀಣಾಂ ವೈಶ್ವಾನರೋ ರಶ್ಮಿಭಿರ್ಮಾ ಪುನಾತು. ವಾತಃ ಪ್ರಾಣೇನ ಶಿರೋಮಯೋ ಭೂಃ ದ್ಯಾವಾ ಪೃಥಿವೀ ಪಯಸಾ ಪಯೋಭಿಃ ಋತಾವರಿ ಯಜ್ಞಿಯೇ ಮಾ ಪುನೀತಾ ಬೃಹದ್ಭ್ಯಃ ಸವಿತಸ್ರಭಿಃ ವರ್ಷಿಷ್ಠೈರ್ದೇವಮನ್ವಭಿಃ ಅಗ್ನೇ ದಕ್ಷೈಃ ಪುನಾಹಿಮಾ ಯೇನ ದೇವಾ ಅಪುನತಾ ಯೇನಾಪೋ ದಿವ್ಯಂಕಶಃ तेन दिव्येन ब्रह्मणा इदं ब्रह्म पुनीमहे। यः पावमानेरध्येति ऋषिभिः संभृतगोरसम् सर्वगोसबोधमश्नाति स्वदिदं मातरिश्वना। पावमानेर्यो अध्येति ऋषिभिः संभृतगोरसम् तस्मै सरस्वती दुहे क्षीरगो सर्पिर्मधोदकम्। पावमाने स्वस्त्ययनेः सुदुघाहि पयस्वतेः ऋषिभिः संभृतो रसः। ब्राह्मणेष्वमृतगो हितम् पावमानेर्दिशन्तु नः। इमं लोकमथो अमुम् कामान् समर्थयन्तु नः। देवीर्देवैः समाभृताः पावमाने स्वस्त्ययनेः सुदुघाहि घृतश्च्युतः ऋषिभिः संभृतो रसः। ब्राह्मणेष्वमृतगो हितम् येन देवाः पवित्रेण आत्मानं पुनते सदा तेन सहस्रधारेण पावमान्यः पुनन्तु मा। प्राजापत्यं पवित्रम् शतोद्यामगो हिरण्मयम् तेन ब्रह्मविदो वयम् भूतं ब्रह्म पुनीमहे। इन्द्रः सुनीति सह मा पुनातु सोमः स्वस्त्या वरुणः समीच्या यमो राजा प्रवृणाभिः पुनातु मा। जातवेदामोर्जयन्त्या पुनातु भूर्भुवः सुवः तच्छंयोरावृणीमहे। गातुं यज्ञाय गातुं यज्ञपतये देवी स्वस्तिरस्तु नः। स्वस्तिर्मानुषेभ्यः ऊर्ध्वं जिगातु भेषजम् शन्नो अस्तु द्विपदे शञ्चतुष्पदे। ॐ शान्तिः शान्तिः शान्तिः।
ಪ್ರಾಣಾಯಾಮವನ್ನು ಮಾಡೋದ್ರಿಂದ ಕೂಡ ಶುದ್ಧವಾಗ್ತದೆ. ಶರೀರ ಹಾಗೂ ಚಿತ್ತ ಪ್ರಸನ್ನತೆ, ಶರೀರ ಶುದ್ಧಿ ಎರಡಕ್ಕೂ ಪ್ರಾಣಾಯಾಮಕ್ಕಿಂತ ದೊಡ್ಡ ತಪಸ್ಸೇನಿಲ್ಲ. ಅದರಿಂದ ಪ್ರಾಣಾಯಾಮವನ್ನು ಖಂಡಿತ ಮಾಡಬೇಕು. ಅದರಿಂದ ಏನು ಯೋಚನೆ ಮಾಡಬೇಕಾಗಿಲ್ಲ, ದುಃಖ ಪಡಬೇಕಾಗಿಲ್ಲ. ಕೋಪ ತಾಪ ಇವಾಗ ಪಡೋದ್ರಿಂದ ನಮ್ಮ ಶರೀರಕ್ಕೆ ನಾವು ಹಾನಿಯನ್ನುಂಟು ಮಾಡ್ಕೋತೀವಿ. ಇದು ನಿಜವಾಗ್ಲೂ ನೋವುಂಟು ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ. ಇದರಿಂದ ನಾವು ಹೊರಗೆ ಬರಬೇಕಿದ್ರೆ ಭಗವಂತನ ಮೊರೆ ಹೋಗಬೇಕಾಗಿದೆ, ಶರಣು ಹೋಗಬೇಕಾಗಿದೆ. ಅದನ್ನು ಮಾಡೋಣ.